ಅಣ್ಣ, ಅಣ್ಣ, ತಂಗಿ ಚಂದ್ರ,
ಯಾಕಪ್ಪ ಸಾಗರ, ಸಂಕಟದ ಸಂತಾಪನೆಯಲ್ಲಿ ಚಿಕ್ಕವರಂತೆ ಅಲ್ಲ ಯಾಕಪ್ಪ?
ಇದು ಸಂಕಟದ ಕೂಗಲ್ಲಣ್ಣ, ಇಂದು ಈ ನಿನ್ನ ತಮ್ಮನ ಸಂತೋಷದ ಕೂಗು.
ಅಲ್ಲಣ್ಣ, ಅಂಥ ಸಂತೋಷದ ಕೂಗು ಏನಿದೆ ಅಣ್ಣ ನಿನ್ನ ಬಾಳಿನಲ್ಲಿ?
ತಂಗಿ ಚಂದ್ರ, ಇಂದು ಈ ನಿನ್ನಣ್ಣನ ಸಂತೋಷವಷ್ಟೇ ಅಲ್ಲಮ್ಮ, ಈ ನಮ್ಮೆಲ್ಲರ ಸಂತೋಷದ ವಿಷಯ.
ತಮ್ಮ ಸಾಗರ, ಎತ್ತ ನೋಡಿದರು ಅತ್ತತ್ತ ಸುತ್ತಲೂ ಬರೀ ಕತ್ತಲು ಸುಸುಗು ತುಂಬಿರುವ ನಮ್ಮ ಬಾಳಿನಲ್ಲಿ ಅಂತ ಸಂತೋಷದ ವಿಷಯ ಏನಿದೆಯಪ್ಪ?
ಅಣ್ಣ, ಮೊನ್ನೆ ಮೊನ್ನೆ ತಂಗಿಯ ಮದುವೆಯ ಬಗ್ಗೆ ನಾನು ನಿಮಗೆ ಹೇಳಿದ ಪ್ರಕಾರ ನನ್ನ ಸ್ನೇಹಿತ ಕಾರ್ತಿಕ ನಾಳೆ ಶ್ರಾವಣ ಸೋಮವಾರ ದಿನ ಕನ್ಯೆಯಾದ ನನ್ನ ತಂಗಿ ಚಂದ್ರನಿಗೆ ಹೂವನ್ನಿಟ್ಟು ನೋಡಿಕೊಂಡು ಹೋಗಲು ಬರುವುದಾಗಿ ತಿಳಿಸಿದ್ದಾನೆ.
ಸಂತೋಷವಾಯಿತಪ್ಪ, ತುಂಬಾ ಸಂತೋಷವಾಯಿತು. ಆದರೆ
ಆದರೆ ಎನ್ನುವ ನಿಟ್ಟುಸಿರು ಯಾಕಣ್ಣ ಈ ವಿಷಯದಲ್ಲಿ? ಸಕಲ ಗುಣಗಳಲ್ಲಿ ಸಂಪನ್ನನಾದ ನನ್ನ ಮಿತ್ರ ಕಾರ್ತಿಕನಿಗೆ ನನ್ನ ತಂಗಿಯನ್ನು ಕೊಟ್ಟರೆ ನನ್ನ ತಂಗಿಯ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲಣ್ಣ, ಸಂದೇಹವೇ ಇಲ್ಲ.
ತಮ್ಮ ಸಾಗರ, ನನ್ನ ತಂಗಿಯನ್ನು ನಿನ್ನ ಮಿತ್ರನಿಗೆ ಕೊಡಲು ನನ್ನ ಸಂಪೂರ್ಣ ಒಪ್ಪಿಗಿದೆ. ಆದರೆ ನಮ್ಮ ಜಮೀನು ನಮ್ಮ ಕೈ ತಪ್ಪಿ ಹೋಗುತ್ತಿದೆ ಎಂದು ಮನ ಕೊರಗುತ್ತಿದೆಯಪ್ಪ, ಮನ ಕೊರಗುತ್ತಿದೆ.
ಯಾಕಣ್ಣ, ತಂಗಿಯ ಮದುವೆಗೆ ನಮ್ಮ ಜಮೀನೇನಾದರೂ ಈ ತಮ್ಮಂದಿರಿಗೆ ಗೊತ್ತಿಲ್ಲದಂತೆ ಮಾರಿದ್ದೀಯಣ್ಣ? ಒಂದು ವೇಳೆ ಹಾಗೇನಾದರೂ ಮಾರಿದರೆ ಯಾಕೆ ಮಾರಿದೆಯಣ್ಣ ಎಂದು ಯಾವ ಕಾಲಕ್ಕೂ ಕೇಳುವುದಿಲ್ಲ. ಯಾಕಂದರೆ ಚಿಕ್ಕನಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡ ತಮ್ಮ ತಂಗಿಯರನ್ನು ನಿನ್ನ ಹೃದಯದಲ್ಲಿಟ್ಟು ಜೋಪಾನ ಮಾಡಿರುವೆ ಅಂದಾಗ ನಾವು ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಎತ್ತಿ ಬಂದರೂ ಸಾಲದಣ್ಣ, ಸಾಲದು.
ತಮ್ಮ ಸಾಗರ, ನಿಮಗೆಲ್ಲ ಹೇಳದೆ ಕೇಳದ ಆಸ್ತಿಯನ್ನು ಮಾರಿ ನಿಮ್ಮೆಲ್ಲರನ್ನು ಬೀದಿ ಪಾಲು ಮಾಡುವಂತ ಮತಿಹೀನನು ನಾನಲ್ಲಪ್ಪ, ಈ ನಿನ್ನಣ್ಣ ವಸಂತ.
ಅಲ್ಲಣ್ಣ, ಹಾಗಾದ್ರೆ ಆದದ್ದಾದ್ರೂ ಏನು ಅಂತ ಹೇಳಣ್ಣ.
ತಂಗಿ ಚಂದ್ರ, ನನ್ನ ತಮ್ಮ ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಿಕೊಡಬೇಕೆಂಬ ನಮ್ಮ ಮಡ್ಡಿ ಹೊಲದಲ್ಲಿ ಆ ನರಹಂತಕ ಸರ ಫ್ಯಾಕ್ಟ್ರಿ ಕಟ್ಟುತ್ತೀನಿ ಎಂದು ದಿಟ್ಟವಾಗಿ ನುಡಿದಿದ್ದಲ್ಲದೆ ನಿನ್ನೆ ನನ್ನ ಬೆದರಿಸಿ ಹೊಲದಿಂದ ಕತ್ತಿಗೆ ಕೈ ಹಾಕಿ ಹೊರತಳಿದ ನಮ್ಮ ಹೊರತಳಿದ.
ಲೇ ನರಹಂತಕ, ಕತ್ತಿಗೆ ಕೈ ಕೊಟ್ಟು ಹೊಲದಿಂದ ಹೊರ ತಳ್ಳಿ ಬೆದರಿಸಿ ಕಳಿಸಿದರೆ ನಮ್ಮ ಹೊಲ ನಿನ್ನ ಸೊತ್ತಾಯ್ತೆಂದು ತಿಳಿತಿರುವನೇ ಆ ನರಹಂತಕ. ಅಣ್ಣ, ಆಸ್ತಿ ಎಲ್ಲ ಕಾಗದ ಪತ್ರಗಳು ನಮ್ಮ ಹೆಸರಿನಲ್ಲಿರುವಾಗ ನಿನಗೆ ಕಣ್ಣ ಭಯ? ನಾಳೆನೇ ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಿಸುತ್ತೇನೆ ನಾ ವಿಚಾರಿಸುತ್ತೇನೆ.
ಪೊಲೀಸ್ ಕಂಪ್ಲೀಟ್ ಕೊಟ್ಟು ವಿಚಾರ ಮಾಡೋದು ಬೇಡ ಸಾಗರ, ಬೇಡ. ನಾಳೆ ನಾನೇ ಅವರ ಮನೆಗೆ ಹೋಗಿ ಅದನ್ನೆಲ್ಲ ವಿಚಾರ ಮಾಡ್ತೀನಿ. ಅಲ್ಲಿವರೆಗೆ ವಿಷಯ ಕಂಡ ಕಂಡ ಬಂಡರ ರುಂಡವನ್ನು ಕಡಿದು ರುಂಡವು ಚೆಂಡಿನಂತೆ ಆಟ ಆಡಲು ಸಿದ್ಧನಾಗಿ ನಿಂತಿರುವ ನನ್ನ ಗಂಡು ಗೊಡಲಿ ತಮ್ಮನಿಗೆ ತಿಳಿಸೋದು ಬೇಡ.
ಅಣ್ಣ, ತಂಗಿ ಚಂದ್ರ.
ಬಾ ಶಿವ, ಈಗ ಬಂದೆಯಾ?
ಹೌದಣ್ಣ, ಈಗ ಬಂದೆ. ಅಣ್ಣ, ಅದು ಏನೋ ತಂಗಿ ಅಣ್ಣಂದಿರಿಬ್ಬರು ಈ ಪ್ರಪಂಚವೇ ತಲೆ ಕೆಳಗದಂತೆ ಮಾತನಾಡುತ್ತಿರುವರಲ್ಲ, ಏನದು?
ನೋಡೋಣ, ಅಂತ ವಿಷಯ ಏನೂ ಇಲ್ಲ, ನಾವೆಲ್ಲರೂ ಸುಮ್ಮನೆ ಹಾಗೆ ನಿಂತ್ಕೊಂಡಿದ್ವಿ ಅಷ್ಟೇ.
ಇಲ್ಲ ತಂಗಿ, ಇಲ್ಲ, ನೀನು ಏನೇ ಹೇಳಿದರೂ ಈ ಶಿವ ನಂಬುವುದಿಲ್ಲ. ಯಾಕಂದರೆ ಹುಟ್ಟಿ ಇಷ್ಟು ದೊಡ್ಡವನಾದರೂ ನನ್ನ ಅಣ್ಣ ವಸಂತ ಒಂದು ದಿನವಾದರೂ ಹೀಗೆ ತಲೆ ತಗ್ಗಿಸಿ ನಿಂತವನೇ ಅಲ್ಲ. ಆದರೆ ಈಗ ನಮ್ಮಣ್ಣ ನಿಂತಿರುವುದನ್ನು ನೋಡಿದರೆ ನಮ್ಮ ಮನೆತನದ ಮೇಲೆ ಏನೋ ಕೆಟ್ಟ ಘಟನೆ ನಡೆದಿರಬೇಕು. ಹೇಳಣ್ಣ, ಏನಾಯ್ತೆಂದು.
ತಮ್ಮ ಶಿವ, ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಕಾಪಾಡಿಕೊಂಡು ಬಂದ ನಮ್ಮ ಆಸ್ತಿ ನಮ್ಮ ಕೈ ತಪ್ಪಿ ಹೋಗುತ್ತಿದೆಯಪ್ಪ, ನಮ್ಮ ಕೈ ತಪ್ಪಿ ಹೋಗುತ್ತಿದೆ.
ಇದು ಏನಣ್ಣ ನಿನ್ನ ಮಾತು? ಜೋಡು ಹುಲಿಗಳಂತೆ ಇನ್ನು ತಮ್ಮಂದರು ಜೀವಂತವಾಗಿರುವಾಗ ಯಾವನೋ ಬಂಡ ಈ ಶಿವನ ಆಸೆಗೆ ಕೈ ಹಾಕಿರುವನೆಂದರೆ ಕೆಚ್ಚದೆ ವೀರನಾದ ಈ ಶಿವನಿದ್ದು ಸತ್ತಂತೆ ಅಣ್ಣ, ಈ ಶಿವನಿದ್ದು ಸತ್ತಂತೆ. ಬೇಗ ಹೇಳಣ್ಣ, ನಮ್ಮ ಆಸೆಗೆ ಕೈ ಹಾಕಿದ ರಾಕ್ಷಸ ಯಾರೆಂದು.
ಅಣ್ಣ, ಸಮಾಧಾನ ತಂದ್ಕೊಳ್ಳಣ್ಣ, ಸಮಾಧಾನ ತಂದ್ಕೊ. ಈಗ ಆಗಿರುವ ವಿಷಯವನ್ನೆಲ್ಲ ಆಮೇಲೆ ನಿಧಾನವಾಗಿ ವಿಚಾರಿಸ್ಕೊಂಡ್ರೆ ಆಯ್ತು.
ಇನ್ನು ಎಲ್ಲಿದೆ ತಂಗಿ ಈ ಶಿವನಿಗೆ ಸಮಾಧಾನ? ಆ ಕಟುಕ ಯಾರೆಂದು ತಿಳಿದುಕೊಂಡು ಆ ರಕ್ತ ಕುಡಿಯಲು ಹೊರಗಾದ ಹುಲಿಯಂತೆ ಅಬ್ಬರಿಸಿ ಹೊರ ಬರುತ್ತೇನೆ ನನ್ನ ಬಿಸಿ ರಕ್ತ. ಅಣ್ಣ, ಅವನ ಯಾರು ಎಂದು ನೀನೀಗ ಹೇಳದಿದ್ದರೆ ನಿನಗೆ ಅದನ್ನ ತಂದೆ ಮಾರುತೇಶ್ವರನ ಆಣೆಯಾದಿತ್ತು.
ಶಿವ,
ಮತ್ತೆ ಹೇಳಣ್ಣ, ಹೇಳು ಯಾರು ಆ ಕುನ್ನಿ ಎಂದು.
ಬೇರೆ ಯಾರು ಅಲ್ಲಪ್ಪ, ಕೆಟ್ಟ ಕುಲದ ನರಹಂತಕ.
ನರಾಂತಕ!
ನೋಡೋಣ, ಅಷ್ಟೇ ಅಲ್ಲ, ನಿನ್ನೆ ನಮ್ಮ ಹಿರಿಯಣ್ಣನನ್ನ ಕತ್ತಿಗೆ ಕೈ ಕೊಟ್ಟು ಹೊರಗಿಂದ ಆಚೆಗೆ ಹಾಕಿದ್ದಾನೆ ಆ ಪಾಪಿ ನರಹಂತಕ.
ಲೇ ಮಗನೇ ನರಾಂತಕ, ನನ್ನ ಅಣ್ಣಂದಿರಾದ ಈ ವಸಂತ ಸಾಗರನ ಹಿಂದೆ ಈ ಸಿಂಹದ ಶಕ್ತಿ ಇರುವ ಈ ಶಿವನಿರುವನೆಂದು ನೀನು ಲೆಕ್ಕಿಸದೆ ನನ್ನ ಅಣ್ಣನನ್ನು ಒಳದಿಂದ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿದೆಯಾ ಹೇಡಿಯೇ? ಅಣ್ಣ, ಈಗಲೇ ಹೋಗಿ ಅನಂತಕನ ರುಂಡ ಕಡೆದು ಅವನ ದೇಹವನ್ನು ಸುಟ್ಟು ಬರುತ್ತೇನೆ.
ನಿಲ್ಲು ಶಿವ, ನಿಲ್ಲು. ಅದನ್ನೆಲ್ಲ ನಾನು ವಿಚಾರ ಮಾಡಿ ಸರಿಪಡಿಸುತ್ತೀನಿ. ಅಲ್ಲಿವರೆಗೆ ಸ್ವಲ್ಪ ನೀ ಶಾಂತತೆ ತೆಗೆದುಕೋ.
ನೋಡೋಣ
ಹೇಗೆ ಶಾಂತತೆ ತೆಗೆದುಕೊಳ್ಳಣ್ಣ, ಹೇಗೆ ಶಾಂತತೆ ತೆಗೆದುಕೊಳ್ಳಲಿ? ಈ ಸಮಾಜಕ್ಕೆ ಕೇಡು ಬಗೆಯುವ ಕೆಟ್ಟ ಶ್ರೀಮಂತ ರಕ್ತ ಕುಡಿಯಲೆಂದು ಅದು ನೆಂಟಿ ಎಮ್ಮೆಯ ಹಾಲು ಕುಡಿಸಿ ದಂಡು ಹುಲಿಗಳ ನಾಯಕನಂತೆ ಬೆಳೆಸಿದ ಈ ಗಂಡು ದೇಹ ಆ ನರಂತಕನಂತ ಸ್ವಾರ್ಥ ಶ್ರೀಮಂತ ರಕ್ತ ಕುಡಿಯಲು ಆತರುತ್ತಿದೆ. ಅಂತ ದುಷ್ಟ ಜೀವಿಗಳ ರಕ್ತ ಈ ಭೂಮಿಯ ಮೇಲೆ ಹರಿಸುವವರೆಗೂ ಈ ನನ್ನ ಪರಶುವಿಗೆ ನೆಮ್ಮದಿಯೇ ಇಲ್ಲ. ಬಿಟ್ಟು ಬಿಡಣ್ಣ, ಇನ್ನು ತಮ್ಮನನ್ನು ತಡೆಯಬೇಡ.
ಶಿವ, ಇದೇ ನಿನ್ನ ಕೊನೆ ನಿರ್ಧಾರವಾದರೆ ಇಂದು ನಿನ್ನ ಪಾಲಿಗೆ ಈ ನಿನ್ನ ಅಣ್ಣ ತಂಗಿ ಸತ್ತರೆಂದು ತಿಳಿದುಕೋ.
ಅಣ್ಣ ಅಣ್ಣ ಅಂತ ಕೆಟ್ಟ ಮಾತುಗಳನ್ನಾಡಿ ಕಟ್ಟಿ ಹಾಕಿ ಹೇಡನ್ನಾಗಿ ಮಾಡಬೇಡಣ್ಣ ಇನ್ನ ತಮ್ಮ ಶಿವನನ್ನು. ಆ ನರಂತಕ ಮಾಡಿದ ಒಂದೊಂದು ಏಸು ಕೃತ್ಯಗಳನ್ನು ನೆನೆಸಿಕೊಂಡರೆ ಅವನನ್ನು ಕಡೆದು ಎಡಿಗೆ ತುಂಬಿದರೂ ನನ್ನ ಸಿಟ್ಟು ತೀರುವುದಿಲ್ಲ. ಗಂಡು ಗರುಡನ ಗಂಡನೆನಿಸಿಕೊಂಡ ಈ ಶಿವನ ಅಸ್ಥಿಯ ಬುಡಕ್ಕೆ ಕೈ ಹಾಕಲು ಎಷ್ಟು ಗುಂಡಿಗಿರಬೇಕು ಆ ಕೊಬ್ಬಿದ ಕುಂಡಿ ನರಂತಕನಿಗೆ. ಅಪ್ಪಣೆ ಕೊಟ್ಟು ಬಿಡಣ್ಣ, ಅರಗಳಿಗೆಯಲ್ಲೇ ಅದರಂತಕನ ದೇಹ ಇಬ್ಬಾಗ ಮಾಡಿ ಅವರನ್ನು ತಂದು ನಿನ್ನ ಪಾದಕ್ಕೆ ಅರ್ಪಿಸದಿದ್ದರೆ ನನ್ನ ಹೆಸರು ಸಿಡಿದೆದ್ದ ಶಿವನೇ ಅಲ್ಲವೆಂದು ತಿಳಿ.
ಬಡವನ ಕೋಪ ದೌಡಿಗೆ ಮೂಲ. ಬಡವರಾದ ನಮಗೆ ಕೋಪ ಸರಿಯಲ್ಲಪ್ಪ. ಶಾಂತಿಲಿಂದ ಕಾರ್ಯ ಸಾಗಿಸೋಣ.
ಅಣ್ಣ, ಶಾಂತಿ ಶಾಂತಿ ಎಂದು ಕೈ ಕಟ್ಟಿಕೊಂಡು ಕುಳಿತರೆ ನಮ್ಮಂತ ಬಡವರನ್ನು ಮೆಟ್ಟಿಸುತ್ತಾರಣ್ಣ ದರ್ಪದ ಕುನ್ನಿಗಳಾದ ಶ್ರೀಮಂತರು.
ಶಾಂತಿ ಶಾಂತಿ ಎಂದು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಡಲಿಲ್ಲವೇ ಆ ನನ್ನ ತಂದೆ ಮಹಾತ್ಮ ಗಾಂಧಿಯವರು?
ಅಣ್ಣ, ಅಂತ ಮಹಾತ್ಮನನ್ನು ಕೊನೆಗೆ ಗುಂಡಿಟ್ಟುಕೊಳ್ಳಲ್ಲವೇ ಅದರಂತಕನಂತ ಕೆಟ್ಟ ಹುಳಗಳು. ಅಂದಾಗ ಇನ್ನು ಎಲ್ಲಿದೆ ಅಣ್ಣ ಇಪ್ಪತ್ತೊಂದನೇ ಶತಮಾನದ ಈ ಕಲಿಯುಗದಲ್ಲಿ ಶಾಂತತೆಗೆ ಬೆಲೆ?
ಅಣ್ಣ ನೋಡೋಣ, ಮೊದಲು ಹಿರಿಯಣ್ಣ ಹೇಳುತ್ತಿರುವ ಮಾತನ್ನ ಸ್ವಲ್ಪ ಸಮಾಧಾನವಾಗಿ ಕೇಳು. ಮೊದಲು ಅಣ್ಣ ಹೋಗಿ ವಿಚಾರಿಸಲಿ. ಅಣ್ಣನ ಮಾತಿಗೆ ಆ ಪಾಪಿ ನರಹಂತಕ ಒಂದು ವೇಳೆ ಬೆಲೆ ಕೊಡದೆ ಹೋದ್ರೆ ಆಮೇಲೆ ನೀನು ಹೋಗಿ ಅವನನ್ನ ವಿಚಾರಿಸುವಂತೆ. ಆದ್ರೆ ಅದನ್ನ ಬಿಟ್ಟು ನಮ್ಮ ಮಾತನ್ನ ಕೇಳದೆ ನೀನೇನಾದ್ರೂ ದುಡುಕಿ ನಿರ್ಧಾರ ತೆಗೆದುಕೊಂಡಿದ್ಯಾ ಆದ್ರೆ ಅಣ್ಣ, ನಿನಗೆ ನಮ್ಮೆಲ್ಲರ ಆಣೆಯಾಗಿದೆ ಅಷ್ಟೇ.
ಆಯ್ತು ತಂಗಿ, ನಮ್ಮಣ್ಣ ಹೇಳುವ ಮಾತಿಗೆ ಅದರಂತಕ ಬೆಲೆ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಆ ನರಂತಕನ ದೇಹ ಪೀಸ್ ಪೀಸ್ ಮಾಡಿ ಅವನ ಕರುಳುಗಳನ್ನು ಕಿತ್ತಿ ನಿನ್ನ ಕೊರಳಿಗೆ ಹಾರವಾಗಿ ಹಾಕದಿದ್ದರೆ ನನ್ನ ಹೆಸರು ಶಿವನೇ ಅಲ್ಲವೆಂದು ತಿಳಿ. ಇದು ನನ್ನ ತಂದೆ ಮಾರುತೇಶ್ವರ ಸಾಕ್ಷಿಯಾಗಿಯೂ ಸತ್ಯ.
ಸರಿ, ಹಾಗಾದ್ರೆ ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ತಂಗಿ ಚಂದ್ರ, ನಂದು ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಊಟ ಮಾಡ್ತೀನಿ. ನೀನು ತಮ್ಮಂದಿರನ್ನು ಕರ್ಕೊಂಡು ಊಟ ಮಾಡಮ್ಮ.
ಸರಿ ಅಣ್ಣ, ಹಾಗೆ ಆಗಲಿ, ಬನ್ನಿ ಹೋಗೋಣ.